ಬೆಳಿಗ್ಗೆ ಎಂಟು. ಹಲೋ, ನಿಮ್ಮ ಫೋನ್ ಬಂತು ಸರ್ ನಿಮ್ಗೆ ಸಾಕಷ್ಟು ಸರಿ. ನಾನು ಇಲ್ಲಿ ಪ್ರೆಸ್ನವ್ರ ಹತ್ರ ಮಾತಾಡ್ತಿದ್ದೆ ಅಂತ ಅವರು.
ಅವು ಮೈ ಮೇಲೆ ಬಂದ್ಬಿಡ್ತವೆ. ಬರ್ತಾವೆ ಇರಲ್ಲ. ಹನ್ನೊಂದನೇ ಕ್ಲಾಸ್ ಬನ್ನಿ ಮರ ಐತೆ ಇಲ್ಲಿ. ಬನ್ನಿ ಮರ ಅಂತ ಕೆಳಗೆ ಬಂದ್ಬಿಟ್ಟು ಒಣಗಿಸ್ತಾರೆ ಮರ. ಒಣಗಿಸಿ ಮೇಲೆ ಇರ್ತದೆ. ಮಧ್ಯಾಹ್ನ ಅಲ್ಲ, ಟ್ರೈನ್.
ನಮ್ಮ ಅಕ್ಕನವ್ರು ಒಬ್ಬರೇ ಇರೋದ್ರಿಂದ ಮಗ ಫಾರಿನಲ್ಲಿದ್ದಾನೆ. ಹಾಗಾಗಿ ಅದರ ಉಸ್ತುವಾರಿ ಎಲ್ಲ ನಾನೇ ನೋಡ್ತಾ ಇರೋದು. ಹಾಂ, ಈಗ ಅವ್ರಿಗೂ ಅವರು ಹೇಳ್ತೀನಿ ಅಂತ ಹೇಳಿ ಅವರು ಬಂದು ಬಂದೆ ನೋಡಿ, ನಾನು ಈಗ ಸ್ವಲ್ಪ ಮರ ಬಿದ್ದಲ್ಲಿ ಇಲ್ಲಿದ್ದೆ ಒಂದು ಒಂದು.
ಏನಾಯಿತು?
ಈಗ ಈಗ ನಾವು ಈಗಾಗಲೇ ಸಾಕಷ್ಟು ಸಾರಿ ಕೆ ಇ ಬಿನವರಿಗೆ ಈ ಮರ ಇದು ಲೋ ಲೋನ್ ಲೈನ್ ತೆಗೀರಿ ಅಂತಲೂ ಕೂಡ ನಾವು ಹೇಳಿದ್ವಿ.
ಹ್ಞೂ
ಆದರೆ ಅವರು ನಮಗೆ ಸ್ಪಂದಿಸಲಿಲ್ಲ. ಕಂಬ ಚೆ ರೀಪ್ಲೇಸ್ ಮಾಡಬೇಕು ಅಂತೇಳಿ ಒಂದು ಟೆನ್ ಟೈಮ್ಸ್ ನಾವು ಅಸಿಸ್ಟೆಂಟ್ ಇಂಜಿನಿಯರ್ಗೆ, ಸೆಕ್ಷನ್ ಆಫೀಸರ್ಗೆ ಮನವಿ ಕೊಟ್ಟರು ಕೂಡ ಅವ್ರು ಸ್ಪಂದಿಸಿಲ್ಲ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲೆಲ್ಲ ಮಕ್ಕಳೆಲ್ಲ ಆಡ್ತಾ ಆಟ ಆಡ್ತಾ ಇರ್ತಾರೆ. ತುಂಬ ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶ ಇದು.
ಹ್ಞೂ
ಆದರೂ ಕೂಡ ಅದರ ಇವತ್ತು ಯಾವುದೇ ಮಳೆ ಬರ್ತಾ ಇರೋದ್ರಿಂದ ಯಾವುದೇ ರೀತಿಯ ಒಂದು ಅನಾನುಕೂಲ ಆಗಲಿಲ್ಲ. ಇಲ್ಲದೇ ಇದ್ದರೆ ತುಂಬ ನಷ್ಟ ಆಗ್ತಿತ್ತು.
ಎಷ್ಟು ಗಂಟೆಗೆ ಬಿತ್ತು ಸರ್ ಮರಗಳು ಇವೆಲ್ಲ?
ಇದು ಮರ ಬೆಳಿಗ್ಗೆ ಎಂಟರಿಂದ ಎಂಟು ಹದಿನೈದು ನಿಮಿಷ, ಏಳು ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಸರ್.
ನಿನ್ನೆ? ಹ್ಞೂ, ಬೆಳಗ್ಗೆ?
ಹಾಂ, ಇವತ್ತು ಬೆಳಿಗ್ಗೆ ಎಂಟರಿಂದ ಎಂಟು ಹದಿನೈದು ನಿಮಿಷದಾಗ ಈ ರೀತಿ ಆಯಿತು.
ಇವತ್ತು ಬೆಳಗ್ಗೆ, ಈಗ ಬೆಳಗ್ಗೆ. ಹಾಂ ಹಾಂ ಹ್ಞೂ ಹ್ಞೂ ನಿನ್ನೆ ಮಳೆ ಬಂದ ಗಾಳಿಗೆಲ್ಲ ಇದಾಗಿತ್ತು ನೋಡಿ.
ನಾವು ಮಳೆ ಮಳೆ ನಿನ್ನೆ ಮೊನ್ನೆನೂ ಕೂಡ ಇದೆ ಇದೇ ಮರ ಮೊನ್ನೆ ಆ ಕಡೆ ಮರ ಬಿದ್ದಿದೆ, ಇವತ್ತು ಈ ಕಡೆ ಬಿದ್ದಿದೆ.
ಇದಕ್ಕೂ ಮುಂಚೆ ಬಿದ್ದಿದೆ ಮರ ಇಲ್ಲಿ.
ಇದಕ್ಕೆ ಹೋ ಬಿದ್ದಿದೆ ಸರ್, ಇದು ಬಿದ್ದಿದೆ. ಹ್ಞೂ, ಹೌದೌದು, ನಾವು ತುಂಬ ಹೇಳಿದ್ದೀವಿ.
ಹ್ಞೂ, ಅರಣ್ಯ ಇಲಾಖೆಯವ್ರಿಗೆ ಹೇಳಿದ್ದೀರಾ?
ಅರಣ್ಯ ಇಲಾಖೆಗೆ ಬಂದು ಹೇಳಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ಒಂದು ಸಾಕಷ್ಟು ಸರಿ ಅರ್ಜಿ ಕೊಟ್ಟಿದ್ದೀವಿ, ಇದನ್ನು ರೀ ಚೇಂಜ್ ಮಾಡಿ ಕಡೀರಿ ಅಂತೇಳಿ. ಕೆ ಇ ಬಿಯವರಿಗೆ ಕೇಳಿದರೆ ಅರಣ್ಯ ಇಲಾಖೆಯವ್ರ ಮೇಲೆ ತೋರಿಸ್ತಾರೆ. ಅರಣ್ಯ ಇಲಾಖೆಯವರು ಕೇಳಿದರೆ ನಮಗೆ ಪರಿಸರದವ್ರದ್ದು ಏನೇನೋ ಸುಮ್ಮನೆ ಕಾರಣಗಳು ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಬೇರೆ ಬೇರೆ ರೀತಿಯ ಕಾರಣಗಳು ಹೇಳ್ತಾರೆ. ನಾಗರಿಕ ಹಿತಾಸಕ್ತಿ ಅಂತಕ್ಕಂಥದ್ದು ಅವರಲ್ಲಿ.
ಏನೇನಾಗಿದೆ ಸರ್ ಮರಗಳು ಬಿದ್ದು ಏನೇನಾಗಿದೆ ಇಲ್ಲಿಗ ಡ್ಯಾಮೇಜ್?
ಇಲ್ಲಿ ಈಗ ಕಾರ್ ಸಂಪೂರ್ಣ ಕಾರ್ ಡ್ಯಾಮೇಜ್ ಆಗಿದೆ ಸರ್.
ಹ್ಞೂ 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 ನಿಮ್ಮನೆ ಗೇಟು.
ಗೇಟ್ ಎಲ್ಲ ಮುರಿದಿದೆ ಮುಂದ್ಗಡೆ. ಮತ್ತು ಮನೆ ಗೇಟ್ ಮುರಿದಿದೆ ಸರ್, ಗೇಟ್ ಮುರಿದಿದೆ.
ಹ್ಞೂ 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 ನಿಮ್ಮ ಹೆಸರು ಸರ್?
ನನ್ನ ಹೆಸರು ದೇವೇಂದ್ರಪ್ಪ ಅಂತೇಳಿ, ರಿಟೈರ್ಡ್ ಪ್ರಿನ್ಸಿಪಾಲ್.